ಹಲೋ, ನನ್ನ ಹೆಸರು Professor and Doctor Parampalli Surendra Upadhyaya ಅಂತ ಹೇಳಿ. ಪ್ರತಿ ಬಾರಿ ನನ್ನ ಹೆಸರು ಕೇಳಿ ಕೇಳಿ ನಿಮಗೆ ಬೇಸರ ಆಗಿರ್ಬೋದು, ಆದರೂ ನಾನು ಅಸಹಾಯಕತೆಯನ್ನು ತೋರಿಸ್ತೇನೆ ಇದರಲ್ಲಿ. ಈಗ ನಿಮಗೆ ನಕ್ಷತ್ರ ಮತ್ತು ಪ್ರಾಣಿಗಳು ಯಾವ ಸಂಬಂಧ, ಇದನ್ನು ಯಾವ ರೀತಿಯಲ್ಲಿ ನಾವು ಉಪಯೋಗಿಸಬಹುದು. ಮೊತ್ತ ಮೊದಲಿಗೆ ಗ್ರಹಗಳು, ಪ್ರತಿ ಗ್ರಹಗಳು ನಕ್ಷತ್ರಗಳ ಅಧಿಪತಿ ಆಗ್ತಾರೆ. ಪ್ರತಿಯೊಂದು ಗ್ರಹಕ್ಕೂ ಬಣ್ಣ ಉಂಟು. ಸೂರ್ಯನಿಗೆ ಒಂದು ರೀತಿಯಲ್ಲಿ ಚಿನ್ನದ ಬಣ್ಣವಿದ್ದಲ್ಲಿ ಚಂದ್ರನಿಗೆ ಸಿಲ್ವರ್ ಬಣ್ಣ, ವೈಟ್, ಬಿಳಿ. ಅದೇ ಕುಜನಿಗೆ ಕೆಂಪು, ಬುಧನಿಗೆ ಹಸಿರು, ಗುರುವಿಗೆ ಹಳದಿ, ಶುಕ್ರನಿಗೆ ಒಂದು ರೀತಿಯಲ್ಲಿ ಅರ್ಧ ವೈಟ್ ಅಂತ ಹೇಳ್ಬೋದು. ಶನಿಗೆ ಕಪ್ಪು ಬಣ್ಣ, ಹಾಗೆ ರಾಹು ಮತ್ತು ಕೇತುವಿಗೆ ಗ್ರೇ ಕಲರ್. 12 ರಾಶಿಗಳಲ್ಲಿ ಫಸ್ಟ್ ಹೌಸ್ ಲಗ್ನ ಪೂರ್ವ ದಿಕ್ಕನ್ನು ತೋರಿಸುತ್ತದೆ. ಅದರ ಅಪೋಸಿಟ್ 7ನೇ ರಾಶಿ ಸಾಯಂಕಾಲದ ಹೊತ್ತಿನ ರಾಶಿ ಪಶ್ಚಿಮ ದಿಕ್ಕನ್ನು ತೋರಿಸ್ತದೆ, ಸೂರ್ಯ ಅಸ್ತಂಗತವನ್ನು ತೋರಿಸ್ತದೆ. ಅದೇ 4ನೇ ಮನೆ ಉತ್ತರ ದಿಕ್ಕನ್ನು ತೋರಿಸಿದರೆ 10ನೇ ಮನೆ ದಕ್ಷಿಣ ದಿಕ್ಕನ್ನು ತೋರಿಸ್ತದೆ. ಇದು ನಿಮ್ಮ ತಲೆಯಲ್ಲಿ ಸದಾ ಇರಲಿ. ಈಗ ನಿಮ್ಮ ನಕ್ಷತ್ರ ಚಿತ್ರ ಇದೆ ಅಂತ ತಿಳ್ಕೊಳ್ಳಿ. ಚಿತ್ರ ಒಂದೇ ಪಾದ ಇರ್ಬೋದು. ಅದು ಎಲ್ಲಿರ್ತದೆ? 6ನೇ ಮನೆಯಲ್ಲಿರ್ತದೆ. ಚಿತ್ತ ನಕ್ಷತ್ರ ಯಾರದ್ದು? ಕುಜನದ್ದು. ಚಿತ್ತ ನಕ್ಷತ್ರಕ್ಕೆ ಒಂದು ಎನಿಮಲ್ ಪ್ರಾಣಿ ಇದೆ. ಯಾವುದು?
ಟೈಗರ್. ಈಗ ಇದನ್ನು ಹೇಳಲಿಕ್ಕಿಂತ ಮುಂಚೆ ನಾನು ಆ ಪ್ರಾಣಿಗಳ ಬಗ್ಗೆನೇ ಮೊದಲು ತಿಳಿಸ್ತೇನೆ ನಿಮಗೆ. ಅಶ್ವಿನಿ ನಕ್ಷತ್ರಕ್ಕೆ ಕುದುರೆ, ಅದೇ ರೀತಿ ಶತಭಿಷ ನಕ್ಷತ್ರಕ್ಕೂ ಕುದುರೆ. ಅದಕ್ಕೆ ನೋಡಿ, ಮೇಷರಾಶಿಗೆ ಕುದುರೆ ತಲೆ ಆಯ್ತಾ. ಸ್ವಾತಿ ನಕ್ಷತ್ರಕ್ಕೆ ಬಫೆಲೋ, ಅದೇ ರೀತಿ ಹಸ್ತಕ್ಕೂ ಬಫೆಲೋ. ಧನಿಷ್ಠ ಮತ್ತು ಪೂರ್ವಭಾದ್ರ ನಕ್ಷತ್ರಕ್ಕೆ ಲಯನ್, ಸಿಂಹ, ಧನಿಷ್ಠ ಮತ್ತು ಪೂರ್ವಭಾದ್ರ ನಕ್ಷತ್ರಕ್ಕೆ. ಭರಣಿ ಮತ್ತು ರೇವತಿಗೆ ಆನೆ, ಕೃತ್ತಿಕಾ ಮತ್ತು ಪುಷ್ಯಗೆ ಕುರಿ, ಪೂರ್ವಾಷಾಢ ಹಾಗೂ ಶ್ರವಣಕ್ಕೆ ಮಂಗ, ಉತ್ತರಾಷಾಢ ನಕ್ಷತ್ರಕ್ಕೆ ಮುಂಗೂಸ್, ರೋಹಿಣಿ ಮತ್ತು ಮೃಗಶಿರಕ್ಕೆ ಸರ್ಪೆಂಟ್, ಅನುರಾಧ ಮತ್ತು ಜ್ಯೇಷ್ಠಕ್ಕೆ ಜಿಂಕೆ, ಆರ್ದ್ರ ಮತ್ತು ಮೂಲಾಗೆ ನಾಯಿ, ಪುನರ್ವಸು ಮತ್ತು ಆಶ್ಲೇಷಕ್ಕೆ ಬೆಕ್ಕು. ಅದಕ್ಕೆ ನೋಡಿ, ಪುನರ್ವಸು ನಕ್ಷತ್ರದವರು ಹೆಚ್ಚಾಗಿ ಬೆಕ್ಕನ್ನು ಸಾಕ್ತಾ ಇರ್ತಾರೆ. ಮಘ ಮತ್ತು ಪೂರ್ವ ಫಾಲ್ಗುಣಿ ನಕ್ಷತ್ರಕ್ಕೆ ಇಲಿ, ಕೇತುವಿನ ನಕ್ಷತ್ರ, ಪೂರ್ವ ಮಘ ನಕ್ಷತ್ರ. ಚಿತ್ತ ಮತ್ತು ವಿಶಾಖ ನಕ್ಷತ್ರಕ್ಕೆ ಟೈಗರ್, ಉತ್ತರ ಫಾಲ್ಗುಣಿ ಮತ್ತು ಉತ್ತರ ಭಾದ್ರಕ್ಕೆ ದನ. ಈಗ ನೀವೇನು ಮಾಡಬೇಕಂದ್ರೆ 12 ರಾಶಿಗಳನ್ನು ಬರೀರಿ, ಅದರಲ್ಲಿ 27 ನಕ್ಷತ್ರಗಳನ್ನು ಹಾಕಿ. ಮೊತ್ತ ಮೊದಲಿಗೆ ನೀವು ಮೇಷರಾಶಿಯಲ್ಲಿ ಅಶ್ವಿನಿ 4, ಭರಣಿ 4, ಕೃತಿಕಾ 1 ಬರೆಯಿರಿ. ಅದರ ಜೊತೆಯಲ್ಲಿ ಕುದುರೆ ಮತ್ತು ಆನೆ ಮತ್ತು ಕುರಿಯನ್ನು ಹಾಕಿ. ಕಾರಣ ಅಶ್ವಿನಿ, ಭರಣಿ, ಭರಣಿಗೆ ಶುಕ್ರ ಎಲಿಫೆಂಟ್, ಕುದುರೆ ಅಶ್ವಿನಿಗೆ, ಕೃತಿಕಾ ನಕ್ಷತ್ರಕ್ಕೆ ಕುರಿ. ಅದೇ ರೀತಿ ವೃಷಭ ರಾಶಿಗೆ ಕೃತಿಕಾ 1ನೇ ಪಾದ, ಅಲ್ಲ ಮೂರು ಪಾದಗಳು, ರೋಹಿಣಿ 4, ಮೃಗಶಿರ 2. ಅಲ್ಲಿ ಏನು ಬರೀರಿ ಅಂದರೆ ಕುರಿ, ಸರ್ಪೆಂಟ್, ಹಾವು ಮತ್ತು ಎರಡೇ.
ಮಿಥುನದಲ್ಲಿ ಮೃಗಶಿರಕ್ಕೆ ಹಾವು, ಆಮೇಲೆ ಆರ್ದ್ರಾ ನಕ್ಷತ್ರಕ್ಕೆ ನಾಯಿ, ಪುನರ್ವಸು ನಕ್ಷತ್ರಕ್ಕೆ ಕ್ಯಾಟ್. ಸೊ ಕರ್ಕ ರಾಶಿಗೆ ಬೆಕ್ಕು, ಕುರಿ ಬರೀರಿ, ಪುನರ್ವಸು ಮತ್ತು ಪುಷ್ಯ, ಆಶ್ಲೇಷ. ಇದು ಸಿಂಹರಾಶಿಯಲ್ಲಿ ಇಲಿ ಮತ್ತು ದನವನ್ನು ಬರೆಯಿರಿ. ಅದೇ ಕನ್ಯಾ ರಾಶಿಯಲ್ಲಿ ಇಲಿ, ಟೈಗರ್, ಬಫೆಲೋ. ಯಾಕಂದರೆ ಉತ್ತರ, ಹಸ್ತ, ಚಿತ್ತ, ಚಿತ್ತಕ್ಕೆ ಟೈಗರ್. ಅದೇ ರೀತಿ ಟೈಗರ್ ಅಂಡ್ ಬಫೆಲೋ ತುಲಾ ರಾಶಿಯಲ್ಲಿ ಬರೀರಿ, ಯಾಕಂದರೆ ಚಿತ್ತ, ಸ್ವಾತಿ, ವಿಶಾಖ ಬರ್ತದೆ. ಅದೇ ವೃಶ್ಚಿಕದಲ್ಲಿ ಟೈಗರ್ ಮತ್ತು ಡಿಯರ್ ಬರೀರಿ. ಧನುರಲ್ಲಿ ಮಂಕಿ ಮತ್ತು ಮುಂಗೂಸ್ ಬರೀರಿ. ಮಂಕಿ ಮತ್ತು ಮುಂಗೂಸ್ ಮಕರದಲ್ಲಿ ಬರೀರಿ. ಲಯನ್ ಮತ್ತು ಕುದುರೆ ಕುಂಭದಲ್ಲಿ ಬರೀರಿ. ಎಲಿಫೆಂಟ್ ಮತ್ತು ಲಯನ್ ಮತ್ತು ದನ ಯಾವುದರಲ್ಲಿ ಬರೀರಿ? ಮೀನದಲ್ಲಿ ಬರೀರಿ. ಈಗ ಒಂದು ಎಕ್ಸಾಂಪಲ್ ತೆಗೆದುಕೊಳ್ಳೋಣ. ಮೇಷರಾಶಿಯವರಿಗೆ, ಮೇಷ ಲಗ್ನದವರಿಗೆ ಮದುವೆ ಆಗಬೇಕು, ಅಥವಾ ಮಿಥುನ ಲಗ್ನವನ್ನೇ ತೆಗೆದುಕೊಳ್ಳಿ. ನನ್ನದೇ ಲಗ್ನ, ಮಿಥುನ ಲಗ್ನದವರಿಗೆ ಮದುವೆ ಆಗಬೇಕು. ಏನು ಮಾಡಬೇಕು? ಮದುವೆಗೆ 2, 7, 11ನೇ ಮನೆ ಆಕ್ಟಿವೇಟ್ ಆಗ್ತದೆ. 2 ಲಗ್ನ ಸೇರಿ, ಲಗ್ನ 2 ಕುಟುಂಬ, 7 ಸ್ಪೌಸ್, 11 ಮದುವೆ ಆದಮೇಲೆ ಲಾಭ. ಅಂದರೆ ಏನು ಮಾಡಬೇಕು ನೀವು? ಮೊದಲನೇದು ಯಾವುದು? ಶಿಪ್. ಮಿಥುನ ಲಗ್ನ ಕುರಿ ಮತ್ತು ಹಾವು. ಏಳನೇ ಮನೆ ಮಂಕಿ ಮತ್ತು ಮುಂಗೂಸ್. ಆಮೇಲೆ ಎರಡನೇ ಮನೆ ಯಾವುದು? ಕ್ಯಾಟ್ ಮತ್ತು ಕುರಿ, ಶಿಪ್. 11ನೇ ಮನೆ ಹಾರ್ಸ್, ಎಲಿಫೆಂಟ್ ಆ್ಯಂಡ್ ಶಿಪ್. ಅಂದರೆ ಒಂದು ಆನೆಯ ಫೋಟೋವನ್ನು, ಪೇಂಟಿಂಗನ್ನು ನೀವು ಲಗ್ನದಿಂದ ಟುವರ್ಡ್ಸ್ ಸೌತ್, ದಕ್ಷಿಣ ದಿಕ್ಕಿಗೆ. ಲಗ್ನ ಯಾವುದು ನಿಮ್ಮದು? ಪೂರ್ವ. ಪೂರ್ವ ಮತ್ತು ದಕ್ಷಿಣದ ಅಂದರೆ ಸೌತ್ ಈಸ್ಟ್, ಆಗ್ನೇಯ ದಿಕ್ಕಿನಲ್ಲಿ ಒಂದು ಆನೆ ನೀಡಿರಿ. 11ನೇ ಮನೆ ಆಕ್ಟಿವೇಟ್ ಆಯ್ತು. ಇಲ್ಲ ಕುದುರೆನೇ, ಒಂದು ಕುದುರೆ ಫೋಟೋ ಇಡಿ. ಕುದುರೆ ಫೋಟೋ ಇಟ್ಟರೆ ಕುದುರೆ ಆಕ್ಟಿವೇಟ್ ಆಯಿತು. ಅದೇ 7ನೇ ಮನೆ ಒಂದು ಮಂಕಿ, ಹನುಮಂತನ ಫೋಟೋ ಅಲ್ಲಿ ಇಟ್ಬಿಡಿ. 2ನೇ ಮನೆ ಕುರಿ ಅಥವಾ ಕ್ಯಾಟ್ ಫೋಟೋ ಇಟ್ಬಿಡಿ. 2, 7, 11 ಆಕ್ಟಿವೇಟ್ ಆಯಿತು. 2ನೇ ಮನೆ ಇಡಬೇಕಾದ್ರೆ ಏನು ಮಾಡಬೇಕು? 1ನೇ ಮನೆ ಪೂರ್ವ, 4ನೇ ಮನೆ ಉತ್ತರ, ಉತ್ತರ ಮತ್ತು ಪೂರ್ವದ ಮಧ್ಯ ಅಂದರೆ ಏನಾಯ್ತು? North east. North east full ಬೇಡ, ಸ್ವಲ್ಪ ಟುವರ್ಡ್ಸ್, ಟಿಲ್ಟಿಂಗ್ ಟುವರ್ಡ್ಸ್ ಈಸ್ಟ್, ಪೂರ್ವಕ್ಕೆ, ಸ್ವಲ್ಪ ಮಟ್ಟಿಗೆ ಪೂರ್ವಕ್ಕೆ, ಪೂರಾ ಪೂರ್ವ ಅಲ್ಲ, ಪೂರಾ ಉತ್ತರವೂ ಅಲ್ಲ, ಮಧ್ಯದಲ್ಲಿ, ನಾರ್ತ್ ಈಸ್ಟು ಅಲ್ಲ, ಈಶಾನ್ಯ ದಿಕ್ಕು ಅಲ್ಲ, ಮಧ್ಯದಲ್ಲಿ. ಅಲ್ಲಿ ನೀವು ಒಂದು ಆನೆ ಫೋಟೋನ ಇಟ್ಟಿರಿ. ಮದುವೆ ನೋಡಿ, ರೆಮಿಡಿ ಇದು, ಪರಿಹಾರ, ಮದುವೆ ಆಗ್ತದೆ. ಈಗ ನಿಮಗೆ ಕೆಲಸ ಸಿಗಬೇಕು. ನಿಮ್ಮ ಲಗ್ನ ಮಿಥುನ ಲಗ್ನವೇ ಇಟ್ಕೊಳ್ಳಿ. ಕೆಲಸ ಸಿಗಬೇಕಾದ್ರೆ 10ನೇ ಮನೆ ಆಕ್ಟಿವೇಟ್ ಮಾಡಬೇಕು, ಹೌದಲ್ವೋ? 10ನೇ ಮನೆ ಯಾವುದು? ದಕ್ಷಿಣ ದಿಕ್ಕು. 10th ಹೌಸಿಗೆ ಯಾವುದು ಇಲ್ಲಿ ಮಿಥುನ ಲಗ್ನಕ್ಕೆ 10th house Purvabhadra, Uttarabhadra, Revathi ನಕ್ಷತ್ರ. ಅಂದರೆ ಆನೆ ಮತ್ತು ದನ. ಆವಾಗ ಏನಾಯಿತು? ಒಂದು ಕೃಷ್ಣನ ಫೋಟೋ ಹಿಂದ್ಗಡೆ ದನ ಇರುವ ಕೃಷ್ಣನ ಫೋಟೋವನ್ನು ಇಟ್ಕೊಳ್ಳಿ. ಇಲ್ಲ ಈಶ್ವರನ ಫೋಟೋ ನಂದಿ, ಈಶ್ವರನ ಫೋಟೋ ನಂದಿ ಫೋಟೋವನ್ನು ಉತ್ತರ ದಿಕ್ಕಿನಲ್ಲಿ ಇಡಿರಿ. ನೋಡಿ, ಒಂದು 6 ತಿಂಗಳಲ್ಲಿ ನೀವು ಅದನ್ನು ನೋಡ್ತಾ ಇರಿ, ನಿಮಗೆ ಕೆಲಸ ಸಿಗ್ತದೋ ಇಲ್ಲೋ ಅಂತ ಪರೀಕ್ಷೆ ಮಾಡಿ.
ಇದು ಸ್ಟ್ಯಾಟಿಸ್ಟಿಕಲ್. ನೀವು ನನಗೆ ಸಿಕ್ತು, 6 ತಿಂಗಳಲ್ಲಿ ಕೆಲಸ ಸಿಕ್ತು ಅಂದರೆ ನನ್ನ ಸ್ಟ್ಯಾಟಿಸ್ಟಿಕ್ಸ್ ಟಿಕ್ ಆಗೋಯ್ತು, ಸಿಗಲಿಲ್ಲ ಅಂದರೆ 8 ಆಗೋಯ್ತು. ಒಂದು 100ಕ್ಕೆ 80% ಸಿಕ್ಕಿದ್ರೆ ಸಾಕು ನನಗೆ, ನಾನು ಹೇಳಿದ್ದು ಸಾರ್ಥಕವಾಯಿತು ಅಂತ. ಪರಿಹಾರಕ್ಕೆ ನಾವು ಹೇಳ್ತೇವೆ ನೋಡಿ, ಕೇತುವಿಗೆ ಪರಿಹಾರ ಹೇಳ್ತೇವೆ, ನೀವು ಚಂದ್ರನನ್ನು ಮೇಲಕ್ಕೆ ತನ್ನಿ, ಇಲ್ಲ ಕೇತು ವಿನಾಯಕನ ಫೋಟೋ ಇಟ್ಕೊಳ್ಳಿ, ಗಣೇಶ, ಇಲ್ಲ ಫ್ಲ್ಯಾಗ್, ಕೇತು ಅಂದರೆ ಫ್ಲ್ಯಾಗ್, ಬಾವುಟ, ಬಾವುಟವನ್ನು ನೋಡಿ ನಮಸ್ಕಾರ ಮಾಡಿ, ಧ್ವಜಸ್ತಂಭವನ್ನು ನೋಡಿ ನಮಸ್ಕಾರ ಮಾಡಿ, ಹಾಗೆ ದೇವಸ್ಥಾನದ ಶಿಖರವನ್ನು ನೋಡಿ ನಮಸ್ಕಾರ ಮಾಡಿ. ಇದು ನೋಡಿ ನಮ್ಮ ಮಹಾಭಾರತ ರಾಮಾಯಣದಲ್ಲೂ ಉಂಟು. ಮಹಾಭಾರತದಲ್ಲಿ ಕೃಷ್ಣನ ನಕ್ಷತ್ರ ಯಾವುದು? ರೋಹಿಣಿ. ಅಂದರೆ ವೃಷಭ ಲಗ್ನ. ವೃಷಭ ಲಗ್ನದ ನಮ್ಮ ಇವನು ಅರ್ಜುನ ನಕ್ಷತ್ರ ಯಾವುದು? ಪೂರ್ವ ಪಾಲ್ಗುಣಿ ನಕ್ಷತ್ರ, ಪುಬ್ಬ ನಕ್ಷತ್ರ. ಅವನಿರುವುದು ಪಂಚಮ ಸ್ಥಾನ. ವೃಷಭದಿಂದ ವೃಷಭ ಮಿಥುನ ಕಟಕ ಸಿಂಹ, ನಾಲ್ಕನೇ ಮನೆಯಲ್ಲಿ ನಮ್ಮ ಅರ್ಜುನ. ಅಲ್ಲಿಂದ ವೃಷಭ ಮಿಥುನ ಕಟಕ ಸಿಂಹ ಕನ್ಯಾ ತುಲಾ ವೃಶ್ಚಿಕ ಧನು. ನೋಡಿ, ಧನುರಲ್ಲಿ ಆಂಜನೇಯ, ಆಂಜನೇಯನೇ ಒಂದು ಮಹಾಭಾರತ ಯುದ್ಧಕ್ಕೆ ತುತ್ತ ತುದಿಯಲ್ಲಿ ಬಾವುಟದಲ್ಲಿ ಕುಳಿತು ಒಂದು ವೆಹಿಕಲ್ ವಾಹನವಾಗಿ ಮಾಡಿಕೊಂಡದ್ದು. ಮೇಷದಿಂದ 9ನೇ ಮನೆ ಧರ್ಮದ ಮನೆ. ಅದೇ ಕೃಷ್ಣ ವೃಷಭವನ್ನೇ ಲಗ್ನವಾಗಿ ಇಟ್ಕೊಂಡ್ರೆ ಅಲ್ಲಿಂದ 9ನೇ ಮನೆ ಮಕರ ಬರ್ತದೆ, ಉತ್ತರಾಷಾಢ ನಕ್ಷತ್ರ. ಉತ್ತರಾಷಾಢದ ಅಧಿಪತಿ ಯಾರು? ಸೂರ್ಯ. ಸೂರ್ಯ ಏನು? ಯುದ್ಧ. ಶ್ರವಣ ನಕ್ಷತ್ರ ಬರ್ತದೆ, ಹಿಯರಿಂಗ್. ಯಾರು? ಇವನು ಹೇಳಿದ್ದು ಅರ್ಜುನ ಕೇಳಬೇಕು.
ಆಯ್ತಾ? ಸೊ ಅದೇ ರೀತಿ ನಾನು ಕೆಲವಾರು ಇದನ್ನು ಬರೆದಿದ್ದೇನೆ. ಪುಷ್ಯ ನಕ್ಷತ್ರ ಸಾಕಷ್ಟು ಪ್ರಾಸ್ಪೆರಿಟಿಯನ್ನು ತೋರಿಸುವಂಥ ನಕ್ಷತ್ರ. ದನ ಅದರ symbol. Shiva in front of Nandi, ಅದನ್ನು ನೀವು ರೋಹಿಣಿ ನಕ್ಷತ್ರಕ್ಕೂ ಉಪಯೋಗಿಸ್ಬೋದು, ಮೃಗಶಿರಕ್ಕೂ ಉಪಯೋಗಿಸ್ಬೋದು. ಕಾರಣ ಸರ್ಪೆಂಟ್ ಇದೆ ಅಲ್ಲಿ ಈಶ್ವರನ ಕುತ್ತಿಗೆಯಲ್ಲಿ ಅಥವಾ ಇದರಲ್ಲಿ. ಧನಿಷ್ಠ ನಕ್ಷತ್ರಕ್ಕೂ ಉಪಯೋಗಿಸ್ಬೋದು, ಡಮರು ಧನಿಷ್ಠ ನಕ್ಷತ್ರಕ್ಕೆ. ರೇವತಿ ನಕ್ಷತ್ರಕ್ಕೂ ಉಪಯೋಗಿಸ್ಬೋದು ಡಮರು. ಆಮೇಲೆ ನಂದಿ ಬುಲ್, ಅದನ್ನು ಕೂಡ ನಾವು ಇನ್ನುಳಿದ ಕೆಲವು ನಕ್ಷತ್ರಗಳಿಗೆ ಉಪಯೋಗಿಸ್ಬೋದು. ಧನ ಸಂಪತ್, ಪುಷ್ಯ ನಕ್ಷತ್ರ ಸಂಪತ್. ಈಗ ಕೂಡ ನಾವು ಒಂದು ಹುಡುಗಿ ಮದುವೆ ಆದ ನಂತರ ಬೇಗ ಪ್ರೆಗ್ನೆಂಟ್ ಆಗಬೇಕಾದ್ರೆ ಒಂದು ಬೇಬಿ ಕೃಷ್ಣನ ಫೋಟೋ, ಅಂಬೆಗಾಲಿಡುವ ಕೃಷ್ಣನ ಫೋಟೋ ಇಟ್ಕೊಳ್ಳಿ ಎದುರುಗಡೆ, ಇಲ್ಲ ಬೇಬಿ ಫೋಟೋವನ್ನು ಇಟ್ಕೊಳ್ಳಿ ಅಂತ ಹೇಳ್ತೇವೆ ನೋಡಿ ಪರಿಹಾರ ಸೂಕ್ತವಾಗಿ, ಹೌದಲ್ವ? ಅದೇ ರೀತಿ ಪಂಚಮ ಸ್ಥಾನದಲ್ಲಿ, ಪಂಚಮ ಸ್ಥಾನ ಈಗ ಮದುವೆ ನಿಮ್ಮದು ಲಗ್ನ ಮಿಥುನ ಲಗ್ನನೇ ಇಟ್ಕೊಳ್ಳಿ. ಮಿಥುನ ಲಗ್ನಕ್ಕೆ ನಾಲ್ಕನೇ ಮನೆ ಉತ್ತರ ಅಂದರೆ ಏನಾಯಿತು? ಮಿಥುನ ಲಗ್ನಕ್ಕೆ ವಿರ್ಗೋ ಕನ್ಯಾ ರಾಶಿ ಉತ್ತರವಾದರೆ ತುಲಾ ಉತ್ತರ ಮತ್ತು ಪಶ್ಚಿಮದ ಮಧ್ಯ, ಹತ್ರ ಹತ್ರ ಉತ್ತರಕ್ಕೆ ಹತ್ರ ಹತ್ರ ಅಲ್ಲಿ ಬೇಬಿ ಫೋಟೋವನ್ನು ಇಡಬೇಕು, ಕೃಷ್ಣನ ಫೋಟೋ ಇಡಬೇಕು. ಯಾಕಾಗೋದಿಲ್ಲ? ಅಥವಾ ಮಿಥುನ ಲಗ್ನಕ್ಕೆ ಅಲ್ಲಿ ನಕ್ಷತ್ರ ಬರೋದು ಯಾವುದು? ನಕ್ಷತ್ರ ಬರೋದು ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ, ಟೈಗರ್ ಅಂಡ್ ಬಫೆಲೋ.
ಸೊ ಟೈಗರ್ ಫೋಟೋವನ್ನು ಇಡ್ಬೋದು. ನೀವು ಕಪಿಲ್ ರಾಜ್ ವಿಡಿಯೋ ನೋಡಿದ್ದೀರೋ ಇಲ್ಲ ಗೊತ್ತಿಲ್ಲ, ಅವ್ರ ಹಿಂದ್ಗಡೆ ಒಂದು ಆನೆ, ಎಲಿಫೆಂಟ್, ಈ ರೀತಿಯ ಎಲಿಫೆಂಟನ್ನು ಹಾಕಿರ್ತಾರೆ. ಈ ಎಲಿಫೆಂಟ್ ಸಿಂಬಲ್ ಏನು? ಎಲಿಫೆಂಟ್ ಸಿಂಬಲ್ ಒಂದು ಮೇಷರಾಶಿ ಇಲ್ಲ ಮೀನರಾಶಿ ಸಿಂಬಲ್. ಮೀನದಲ್ಲಿ ಎಲಿಫೆಂಟ್ ಉಂಟು, ಮೇಷದಲ್ಲಿ ಎಲಿಫೆಂಟ್ ಉಂಟು. ಅದರಿಂದ ಈ ಒಂದು ದಿಶೆಯಲ್ಲಿ ನೀವು ಯೋಚನೆ ಮಾಡಬೇಕು. ಈಗ ಕೆಲಸ ಸಿಗಲಿಕ್ಕೆ ಪ್ರೊಫೆಷನ್ ಹೌಸ್, ಕೆಲವರು ಆರನೇ ಮನೆ ಅದು ಇಂಪಾರ್ಟೆಂಟ್, ಆರನೇ ಮನೆ ಸರ್ವೀಸಸ್, ಏಳನೇ ಮನೆ ಜಾಬ್. ಇದನ್ನು ನೀವೇ ಪ್ರಯತ್ನ ಮಾಡಿ, ನೀವೇ ಒಂದು ಪ್ರಶ್ನೆ ಹಾಕ್ಕೊಳ್ಬೇಕು, ಇಲ್ಲಿ ಪರಿಹಾರವಾಗಿ ನಾನು ಯಾವ್ದು ಇಡಲಿ, ನನಗೀಗ ಬಿಸ್ನೆಸ್ ಒಳ್ಳೇದಾಗ್ತಾ ಇಲ್ಲ, ಅದಕ್ಕೇನು ಮಾಡಬೇಕು? ಏಳನೇ ಮನೆ ಪಶ್ಚಿಮ ದಿಕ್ಕಿನಲ್ಲಿ ನಮಗೆ ಕಾಣುವ ಹಾಗೆ ನಮ್ಮ ಲಗ್ನಕ್ಕೆ ವಿರುದ್ಧವಾಗಿ ಯಾವ ನಕ್ಷತ್ರವಿದೆಯೋ, ಈಗ ನಾನು ಮಿಥುನ ಲಗ್ನ ಕೊಟ್ಟೆ, ಈಗ ಇನ್ನೊಂದು ಲಗ್ನವನ್ನು ಕೊಡ್ತೇನೆ, ವೃಷಭ ಲಗ್ನನೇ ಇಟ್ಕೊಳ್ಳಿ. ವೃಷಭ ಲಗ್ನದ ಎದುರುಗಡೆ ಇರೋದು ಯಾವುದು? ಸಪ್ತಮದಲ್ಲಿ ವೃಶ್ಚಿಕ. ಅಲ್ಲಿ ಯಾವ ಎನಿಮಲ್ ಇದೆ? ಹುಲಿ ಮತ್ತು ಜಿಂಕೆ ಇದೆ. ಸೊ ನಿಮಗೆ ಬಿಸ್ನೆಸ್ ಒಳ್ಳೇದಾಗಬೇಕು, ಜಿಂಕೆ ಫೋಟೋ ನೀಡಿ. ಮೇಷ ಲಗ್ನ ಇದೆ, ಮೇಷ ಲಗ್ನದವರಿಗೆ ಬಿಸ್ನೆಸ್ ಒಳ್ಳೇದಾಗಬೇಕಾದ್ರೆ ಒಂದು ಬಫೆಲೋ ಫೋಟೋವನ್ನು ಎದುರುಗಡೆ ಇಡಿ ಪಶ್ಚಿಮ ದಿಕ್ಕಿನಲ್ಲಿ. ತುಲಾ ಲಗ್ನದವರಿಗೆ ಮದುವೆ ಆಗಬೇಕು, ಏಳನೇ ಮನೆ ಒಂದು ಆನೆಯ ಫೋಟೋವನ್ನು ಎದುರುಗಡೆ ನಿಮ್ಮ ವಿರುದ್ಧ ದಿಕ್ಕಿನಲ್ಲಿ ಅಂದರೆ ಪಶ್ಚಿಮದಲ್ಲಿ ಇಡಿ. ನಮ್ಮಲ್ಲಿ ಫೆಂಗ್ಶಿ ಟೆಕ್ನಿಕ್ ಅಂತ ಹೇಳಿದೆ, ಸೂರ್ಯನನ್ನು ಗಡಿಯಾರವನ್ನು ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ನಿಮಗೆ ನಿಮ್ಮ ಹೆಸರು ವೃದ್ಧಿ ಆಗ್ತದೆ. ಅದೇ ಗಡಿಯಾರವನ್ನು ಉತ್ತರ ದಿಕ್ಕಿನಲ್ಲಿಟ್ಟರೆ ನಿಮಗೆ ಸಂಪತ್ತು ಬರ್ತದೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆಮೇಲೆ ಬಾಗಿಲಿನ ತೆಗೆಯುವಾಗ ಒಂದು ಚಿನ್ನದ, ತಾಮ್ರದ ಕಾಯಿನ್ಗಳು ಸರಳ ಸರಳ ಸಿಗ್ತದೆ, 4-5 ಕಾಯಿನ್ಗಳ ಒಂದು ಗಂಟು, ಅದನ್ನು ಹಾಕಿದರೆ ನಿಮಗೆ ಸಂಪತ್ತು ಭರಿತವಾಗಿ ಸಿಗ್ತದೆ ಅಂತ ಹೇಳ್ತೇವೆ.
ಅದೇ ಸೂರ್ಯನನ್ನು ನಾವು ಏನು ಮಾಡ್ತೇವೆ? ಪೂರ್ವ ದಿಕ್ಕಿಗೆ ಸೂರ್ಯನನ್ನು ಇಡೀ ಪೂರ್ವಕ್ಕೆ ಮುಖ ಮಾಡಿ ಒಳ್ಳೆಯದಾಗ್ತದೆ, ಮನೆ ಅಭಿವೃದ್ಧಿ ಆಗ್ತದೆ ಅಂತ. ಇದು ಫೆಂಗ್ಶುಯಿ ಟೆಕ್ನಿಕಲ್ಲೂ ಇದೆ. ನಿಮಗೆ ಎಲ್ಲ ನಕ್ಷತ್ರಗಳ ಪ್ರಾಣಿ ಮತ್ತು ಡೈಟೀಸ್ ಇದ್ರೂ ಕೂಡ ಹಾಗೆ. ಆ ಟೈಗರ್ ಹಾಕಿದರೆ ನಿಮಗೆ ಹೆದರಿಕೆ ಬಂದೀತು, ಅದರ ಬದಲಿಗೆ ದೇವತೆಗಳನ್ನು ಹಾಕಿ. ಶುಕ್ರನಿಗೆ ಲಕ್ಷ್ಮಿ ಫೋಟೋ ಇಡಿ. ಲಕ್ಷ್ಮಿ ಐಡಲ್ ಇದ್ರೆ ಆಗ್ನೇಯ ದಿಕ್ಕಿನಲ್ಲಿ ಸ್ವಲ್ಪ ಎತ್ತರದಲ್ಲಿಡಿ. ಕಾರಣ ಏನು? ಲಕ್ಷ್ಮಿ ಎತ್ತರದಿಂದ ನಮಗೆ ಆಶೀರ್ವಾದ ಮಾಡಬೇಕು. ಶುಕ್ರ ಇರುವುದೇ ಸೌತ್ ಈಸ್ಟ್, ಅಡಿಗೆ ಮನೆ ಮಾಲೀಕನೇ ಶುಕ್ರ. ಪ್ರತಿಯೊಂದಕ್ಕೂ ಅರ್ಥ ಉಂಟು. ನೀವು ಏನಂದರೆ ಇದಕ್ಕೆಲ್ಲ ಆ ಟೆಕ್ನಿಕ್ ಈ ಟೆಕ್ನಿಕ್ ಹಾಕಿ ಅವರು ಅದನ್ನು ತಮ್ಮದೇ ಆದಂತೆ ಮಾಡ್ತಾರೆ, ಅಗತ್ಯ ಇಲ್ಲ. ನಮ್ಮ ಒಂದು ಮಹಾಭಾರತ ರಾಮಾಯಣವೆಲ್ಲ ನೋಡಿದವಾಗ ನಾವೇ ವಿಶ್ಲೇಷಣೆಗೆ ಹೊರಡ್ಬೋದು. ನೀವು ಕೃಷ್ಣನನ್ನು ನೋಡಿ, ಯಾವಾಗಲೂ ಕೃಷ್ಣ ಜೊತೆಯಲ್ಲಿ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ. ಅದೇ ರಾಮ ಒಂಕುಂಟಿಯಾಗಿರ್ಬೋದು, ಕೃಷ್ಣ ಮಾತ್ರ ರೋಹಿಣಿ ನಕ್ಷತ್ರ, ಆದ್ದರಿಂದ ಅವನ ಜೊತೆಯಲ್ಲಿ ಯಾರಾದರೂ ಇರ್ತಾರೆ. ಅದಕ್ಕೆ ರೋಹಿಣಿ ನಕ್ಷತ್ರದವರು ನೋಡಿ, ಅವರು ಎಲ್ಲಿದ್ದರೂ ಜೊತೆಯಲ್ಲಿ ಜನ ಇರ್ತಾ ಇರ್ತಾರೆ, ಅವರು ಜನ ಮಾಲೀಕರು. ಆಯ್ತಾ? ಸೊ ಕರ್ಕ ರಾಶಿಯಲ್ಲಿ ಇದ್ದಾವಾಗ ಪುನರ್ವಸು ನಕ್ಷತ್ರ. ಸೊ ಪುನರ್ವಸು ನಕ್ಷತ್ರ ಏನು? ಅದು ಒಂದು ವೃದ್ಧಿಯ ನಕ್ಷತ್ರ, ಏನು ತೊಂದರೆ ಇಲ್ಲ, ವೃದ್ಧಿಯ ನಕ್ಷತ್ರ. ಅವರು ಬೆಕ್ಕಿನ ಫೋಟೋ ಇಡೋದಕ್ಕಿಂತ ಒಂದು ನಿಜವಾದ ಬೆಕ್ಕನ್ನು ಸಾಕ್ತಾ ಇರ್ತಾರೆ, ಒಳ್ಳೆಯದು, ಅದು ಅಭಿವೃದ್ಧಿ. ಸೈಡ್ ಬೈ ಸೈಡ್ ಕೂದಲನ್ನು ಕೂಡ ಜಾಗೃತೆಯಾಗಿ ನೀವು ನೋಡ್ಕೋಬೇಕು. ಬೆಕ್ಕು ನಾಯಿಯನ್ನು ಮುಟ್ಟಿ ಕೈ ತೊಳ್ಕೊಂಡು ಇದು ಮಾಡಬೇಕಾಗತ್ತೆ, ಇಲ್ಲಾಂದರೆ ಅದೇ ಕೈಯಲ್ಲಿ ಮುಟ್ಟಿದರೆ ನಿಮಗೆ ಕ್ಯಾನ್ಸರ್ ಗಿನ್ಸರ್ ಎಲ್ಲ ಬರುವಂಥ ಸಾಧ್ಯತೆ ಉಂಟು. ಬಂದ ಮೇಲೆ ಅಯ್ಯೋ ಬಂತಲ್ಲ ಅಂತ. ಆಯಿತಾ? ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.